ಏನಂತಂದರೆ ಇವ್ರು ತೊಗೊಂಡಿರೋ ಯೋಜನೆ ಒಳ್ಳೆಯದೇ, ಬಟ್ ಆದರೆ ಏನಂತ ಅಂದರೆ ನೀವು ಬರೀ ಯುವ ನಿಧಿ ಅಂತ ಹೇಳ್ಬಿಟ್ಟು ನಿರುದ್ಯೋಗಿಗಳಿಗೆ ಏನೋ ಒಂದು ಸಣ್ಣದೊಂದು ಅಮೌಂಟ್ಸ್ ಹೆಲ್ಪ್ ಮಾಡೋದಲ್ಲ. ನಾವು ಮೊದಲು ಮಾಡಬೇಕಾಗಿರೋದು ಏನಂತಂದರೆ, ನಮ್ಮ ಏನು ವಿದ್ಯಾರ್ಥಿಗಳಿಗಿದ್ದಾರೆ ಇದಾರಲ್ಲ ಅವ್ರಿಗೆ ಒಂದು ಒಳ್ಳೆ ಸ್ಕಿಲ್ಡ್ ಡೆವಲಪ್ಮೆಂಟ್ ಮಾಡ್ಬೇಕು. ಯಾಕಂತಂದರೆ ಇವತ್ತು ನಾವು ನೋಡ್ತಾ ಇರ್ತೀವಿ, ಎಮ್ ಎ ಓದಿರ್ತೀವಿ, ಡಬಲ್ ಡಿಗ್ರಿ ಓದಿರ್ತೀವಿ. ಇವತ್ತು ಯಾವ ಒಬ್ಬ ವ್ಯಕ್ತಿ ಇದ್ದಾನೆ ಹೇಳಿ ಆರ್ ಟಿ ಒ ಆಫೀಸ್ಗೆ ಹೋಗಿ ವಿತೌಟ್ ಏಜೆಂಟ್ ಹೆಲ್ಪ್ ಇಲ್ದಂಗೆ ಒಂದು ಲೈಸೆನ್ಸ್ ತೊಗೊಂಬರ್ತಾನೆ?
ಹ್ಮ್ ಹ್ಮ್
ಯಾರಿಗೂ ಸಾಧ್ಯ ಇಲ್ಲ. ಅದ್ರ ಜೊತೆಗೆ ಒಂದು ಪಾನಿ ತೊಗೊಂಬರಕ್ಕೆ ಬರಲ್ಲ ನಮಗೆ, ಜನನ ಪತ್ರ ತರಕ್ಕೆ ಬರಲ್ಲ, ಮರಣ ಪತ್ರ ತರಕ್ಕೆ ಬರಲ್ಲ.
ಹೌದು, ಬ್ಯಾಂಕಿಗೆ ಹೋದ್ರೆ ಫಾರ್ಮ್ ಫಿಲ್ ಮಾಡೋಕ್ಕಾಗಲ್ಲ.
ಬ್ಯಾಂಕಿಗೆ ಹೋದ್ರೆ ಒಂದು ಫಾರ್ಮ್ ತುಂಬಿ ಡಿ ಡಿನ ಹೆಂಗೆ ಹಾಕ್ಬೇಕು ಅನ್ನೋದು ಗೊತ್ತಿಲ್ಲ, ಈ ಮ ಏನೂ ಗೊತ್ತಿಲ್ಲ.
ಕರೆಕ್ಟ್
ಮತ್ತು ಏನು ಕಲ್ತೀವಿ ನಾವು ಎಜುಕೇಷನು?
ಕರೆಕ್ಟ್.
ನಮ್ಗೆ ಯಾವುದೇ ಸರ್ಕಾರಿ ಆಫೀಸ್ಗೆ ಹೋಗ್ಬಿಟ್ಟು ಒಂದು ವ್ಯವಹಾರ ಮಾಡೋಕ್ಕೆ ಬರಲ್ಲ, ಎಲ್ಲ ಕಡೆ ನಮ್ಗೆ ಏಜೆಂಟೇ ಬೇಕು, ಸರಿನಾ? ವಿತೌಟ್ ಏಜೆಂಟ್ ಏನೂ ಆಗಲ್ಲ. ಯಾಕೆ ನಾವು ಲಂಚ ಕೊಡ್ತೀವಿ, ಯಾಕೆ ನಾವು ಏಜೆಂಟ್ ಮೊರೆ ಹೋಗ್ತೀವಿ ಅಂತಂದರೆ, ಒಂದು ನಮ್ಗೆ ಎಜುಕೇಷನ್ ಇಲ್ಲ. ನಮಗಿರೋ ಎಜುಕೇಷನ್ ಏನಂತಂದರೆ ಬರೀ ನಾವು ನಾವು ಕಲ್ತಿರೋದು ಏನಂತಂದರೆ ಔರಂಗಜೇಬ್ ಯಾರು, ಶಿವಾಜಿ ಯಾರು, ಇವು ಇಷ್ಟು ಇವೆಲ್ಲ ಕಲ್ತಿದ್ದೀವಿ. ಬಟ್ ಇನ್ಡೆಪ್ತಾಗಿ ಏನು ಕಲ್ತಿದ್ದೀವಿ? ಹೌದು, ಅವ್ರು ಬೇಕು, ಬೇಡ ಅನ್ನಲ್ಲ, ಶ್ರೀರಾಮನು ಬೇಕು, ವಿವೇಕಾನಂದರು ಬೇಕು, ಎಲ್ಲರೂ ಬೇಕು. ಅವ್ರ ಆದರ್ಶಗಳನ್ನ ನಾವು ಪಾಲನೆ ಮಾಡ್ಬೇಕು, ಅದ್ರಂಗೆ ನಡ್ಕೊಂಡು ಹೋಗ್ಬೇಕು. ಬಟ್ ಅದು ಎಲ್ಲ ಆಗ್ತಾ ಇದೆ. ಈಗ ನಮ್ಮ ವಿವೇಕಾನಂದರು ಹೇಳಿದ್ರು, ಏನು ಹೇಳಿದ್ರು? ನಾವು ಏನಂತಂದರೆ ಒಗ್ಗಟ್ಟಾಗಿ ಜೊತೆಯಾಗಿ ನಾವು ಸಾಧಿಸ್ಬೇಕು, ಅಂದರೆ ನಾವು ಯಶಸ್ಸು ಕಾಣಬೇಕು ಅಂತ. ಒಗ್ಗಟ್ಟೆಲ್ಲಿದೆ ನಮ್ಮ ದೇಶದಲ್ಲಿ? ಹಿಂದೂ ಮುಸ್ಲಿಂ ಯಾವ ವಿವೇಕಾನಂದ ಬಂದು ಹೇಳಿದಾರೆ ನಮ್ಗೆ ಹಿಂದೂ ಮುಸ್ಲಿಂ ಅಂತ ಹೋರಾಡ್ರಿ, ಗಲಾಟೆ ಮಾಡ್ರಿ ಅಂತ? ಯಾರೂ ಹೇಳಿಲ್ಲ. ಶ್ರೀರಾಮನೂ ಹೇಳಿಲ್ಲ. ಶ್ರೀರಾಮ ಹೇಳಿದ್ದೇನಂತಂದರೆ ಅಹಿಂಸೆಯಿಂದ ಇರಬೇಕು, ಆಮೇಲೆ ಎಲ್ಲರೂ ಪರೋಪಕಾರಿಯಾಗಿರಬೇಕು, ಇಂಥವೆಲ್ಲ ಹೇಳ್ಬೇಕಾದ್ರೆ ನೀವು ಹೌದು, ನೀವು ಯುವ ನಿಧಿ ಮಾ ಮಾಡ್ತಾಯಿದ್ರೆ ಇಲ್ಲ ಅಂತನಲ್ಲ. ಈ ದೇಶ ಈ ರಾಜ್ಯಕ್ಕೆ ಯಾವುದೇ ಒಂದು ದೊಡ್ಡ ಕಂಪ್ನಿ ಬರುತ್ತೆ ಅಂತ ಅಂದಾಗ ನೀವು ಆ ಕಂಪ್ನಿಗೆ ಸವಲತ್ತು ಕೊಡಬೇಕು, ನಿಮ್ಮ ಜವಾಬ್ದಾರಿ. ಸವಲತ್ತು ಕೊಟ್ಟರೆ ನೀವೇನಂತಂದರೆ ಹೆಚ್ಚು ಎಂಪ್ಲಾಯ್ಮೆಂಟ್ ಜನ್ರೇಟ್ ಮಾಡ್ಬೋದು. ನೀವು ಸವಲತ್ತು ಎಲ್ಲಿ ಕೊಡ್ತಾ ಇದ್ದೀರಾ? ನೀವು ಕೇಳ್ತೀರಾ ನನಗೆ ಎಷ್ಟು ಕಿಕ್ ಬ್ಯಾಕ್ ಕೊಡ್ತೀಯಾ, ನನ್ನ ನನಗೆ ಇದರಲ್ಲಿ ಏನು ಶೇರ್ ಕೊಡ್ತಾ ಇದೀಯಾ, ನಾನು ನನಗೆ ಬೇಕಾದವರು ಇಲ್ಲಿ ಮ್ಯಾನೇಜ್ಮೆಂಟ್ ಇದರಲ್ಲಿ ಇಟ್ಕೋತೀಯಾ? ಇವೆಲ್ಲ ಆಗಬೇಕಾದ್ರೆ ನೀವು ಯಾವ ರೀತಿ ನೀವು ಯುವಕರಿಗೆ ಜಾಬ್ ಕೊಡ್ತೀರಾ? ಈ ಆ ಕಾರಣಕ್ಕೆ ಅಲ್ವಾ ನಮ್ಗೆ ಬಂದಂಥ ಎಷ್ಟೋ ಕಂಪ್ನಿಗಳು ಹೊಸೂರ್ಗೆ ಹೋಗ್ತವೆ, ಅಥವಾ ಅನಂತಪುರ್ಗೆ ಹೋಗ್ತವೆ, ಇಲ್ಲ ಗುಜರಾತ್ಗೆ ಹೋಗ್ತವೆ.
ಹೌದು,
ಯಾಕೆ ನಾವು ಅದನ್ನ ಸೆಳೆಯೋಕ್ಕಾಗ್ತಾ ಇಲ್ಲ? ಸೆಳೆಯಕ್ಕೆ ಎಲ್ಲರಿಗೂ ಬೇಕಾಗಿರೋದು ಏನು ಗೊತ್ತಾ? ಇಡೀ ಯಾಕೆ ಇಂಡಿಯಾದಲ್ಲಿ the best environment climate ಇರೋದು ಬೆಂಗಳೂರಲ್ಲಿ.
ಬೆಂಗಳೂರಲ್ಲಿ.
ಜನ ಬಯಸೋದೇ ಬೆಂಗಳೂರು. ಇವತ್ತಿಗೂ ಯಾಕೆ ಹೇಳಿ ಎನ್ ಸಿ ಎ ಬೆಂಗಳೂರಲ್ಲಿದೆ? ಯಾಕಂತಂದರೆ ಯಾವುದೇ ಪ್ರದೇಶದ ಜ ಒಬ್ಬ ಪ್ಲೇಯರ್ ಬಂದ್ರೂ ಅವನಿಗೆ ಅಡ್ಜಸ್ಟ್ ಆಗುವಂಥ ಒಂದು ವಾತಾವರಣ ಬೆಂಗಳೂರಲ್ಲಿದೆ. ಸೊ ಇಲ್ಲಿ ಹೆಚ್ಚಿಗೆ ಬಿಸಿಲಿರಲ್ಲ, ಸೊ ಒಂದು ಒಳ್ಳೆ ವೆದರ್ ಇದೆ. ಯಾಕಂತಂದರೆ ಬೆ ಮೊದಲೆಲ್ಲ ಕರ್ನಾಟಕಕ್ಕೆ ಯಾಕೆ ಜಾಸ್ತಿ ಕ್ರಿಕೆಟ್ ಮ್ಯಾಚ್ ಕೊಡ್ತಿದ್ರು ಅನ್ನೋದು ಅಂದರೆ, ಫಸ್ಟ್ ಅವ್ರು ಬಂದ ತಕ್ಷಣ ಇಂಡಿಯಾಗೆ ಸೆಟ್ ಆಗ್ಬೇಕಂತಂದ್ರೆ ಫಸ್ಟ್ ಬೆಂಗಳೂರಿಂದ ಸ್ಟಾರ್ಟ್ ಮಾಡೋರು.
ಹ್ಮ್
ಯಾಕಂದರೆ ಇಲ್ಲಿ ಪ್ಲೆಸೆಂಟ್ ಕ್ಲೈಮೇಟ್ ಇರುತ್ತೆ, ಅವ್ರಿಗೆ ಇಲ್ಲಿ ಒಂದಿಷ್ಟು ದಿವಸ ಇದ್ದು ಪ್ರಾಕ್ಟೀಸ್ ಮಾಡಿ ಎನ್ ಸಿ ಎಗೆ ಬಂದು ಪ್ರಾಕ್ಟೀಸ್ ಮಾಡ್ಕೊಂಡು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಇದ್ದು ಹೋಗೋರು. ಇಲ್ಲಿ ಎಲ್ಲ ವಾತಾವರಣ ಎಲ್ಲನೂ ಚೆನ್ನಾಗಿದೆ.
ಬಟ್ ಏನಂತಂದರೆ ನಮ್ಮ ಪೊಲಿಟಿಷಿಯನ್ಗಳಿಗೆ ಇದು ರಾಜ್ಯದ ಬಗ್ಗೆ, ದೇಶದ ಬಗ್ಗೆ ಯಾರಿಗೂ ಚಿಂತೆ ಇಲ್ಲ. ಸಿ ಎಮ್ ಆಗಲಿ ಪಿ ಎಮ್ ಆಗಲಿ ಎಲ್ಲರೂ ಅವ್ರವ್ರ ಲೆಕ್ಕದಲ್ಲೇ ಇರ್ತಾರೆ. ಹೇಳ್ಬೇಕಾದ್ರೆ ಮಾತಾಡ್ಬೇಕಾದ್ರೆ ವಿವೇಕಾನಂದ ರಾಮ ಅಂತಾರೆ. ಯಾರಲ್ಲಿದ್ದಾರೆ ರಾಮ, ಯಾರಲ್ಲಿದ್ದಾರೆ ವಿವೇಕ? ಯಾರಲ್ಲೂ ಇಲ್ಲ. ಜಸ್ಟ್ ಏನಂದ್ರೆ ಇವತ್ತೇನೋ ಅವರು ಮಾಡಿದ್ರು. ಬಟ್ ನಿಜ ಹೇಳಿ ನೀವು, ನಾನು ಹೇಳ ನಮ್ಮ ನಮಗೆ ಬೇಕಾಗಿದ್ದು ಏನಂತಂದರೆ ಗೃಹಲಕ್ಷ್ಮಿ ಅಲ್ಲ, ಶಕ್ತಿ ಯೋಜನೆ ಅಲ್ಲ, ಅನ್ನಭಾಗ್ಯ ಅಲ್ಲ. ನಮ್ಗೆ ಬೇಕಾಗಿದ್ದು ಫ್ರೀಯಾಗಿ ಏನಂತಂದ್ರೆ ನಮಗೆ ಬೇಕಾಗಿದ್ದು ನಿಜಕ್ಕೆ ಹೇಳ್ಬೇಕಂದ್ರೆ ನಮಗೆ ಬೇಕಾಗಿರೋ ಎಜುಕೇಷನು.
ಶಿಕ್ಷಣ, ಸ್ಕಿಲ್ಡ್ ಎಜುಕೇಶನ್.
ಒಳ್ಳೆ ಎಜುಕೇಷನ್ ಕೊಡಬೇಕು, ಅದರಲ್ಲಿ ಎಲ್ಲನೂ ಇರ್ಬೇಕು, ಆಮೇಲೆ ಫ್ರೀಯಾಗಿ ಕೊಡ್ಬೇಕು. ಈಗ ನೋಡಿ, ನಾ ಎಷ್ಟೊಂದು ಸಲ ನಾವು ಅಬ್ಸರ್ವ್ ಮಾಡಲ್ಲ, ಏನಾಗುತ್ತೆ ಅಂದರೆ ಒಬ್ಬ ತಾಯಿ ತನ್ನ ಎಷ್ಟೊಂದು ಕಷ್ಟಪಟ್ಟಿರ್ತಾಳೆ, ಅವಳಿಗೆ ಯಾವಾಗಲೂ ಒಂದು ಕನಸು ಏನಾಗಿರುತ್ತೆ ಅಂತ, ನನ್ನ ಮಗ ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು, ನಾನು ಪಟ್ಟ ಕಷ್ಟ ಅವಳು ಪಡಬಾರ್ದು ಅಂತ.
ಹೌದು ಹೌದು
ಈ ಒಂದು ಇದರಲ್ಲಿ ಎಷ್ಟೊಂದು ಸಲ ಏನಾಗುತ್ತೆ ಅಂತಂದರೆ ಅಫೋರ್ಡ್ ಮಾಡೋಕ್ಕಾಗಲ್ಲ ನಮಗೆ ಒಂದೂವರೆ ಲಕ್ಷ ಎರಡು ಲಕ್ಷ ಫೀಸು. ಸೊ ಆ ಕಾರಣಕ್ಕೆ ಎಷ್ಟೊಂದು ತಾಯಂದಿರು, ಅಮ್ಮಂದಿರು, ಅಕ್ಕಂದಿರು, ತಂಗಿಂದಿರು ಏನು ಮಾಡ್ತಾರೆ ಅಂತಂದರೆ ಎಲ್ಲೋ ಮನೆ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ.
ಹ್ಞೂ
ಅವ್ರ ದುಡ್ಡಿನ ಅವಶ್ಯಕತೆ ಇರುತ್ತೆ. ಆ ಅವಶ್ಯಕತೆನ ಎಷ್ಟೊಂದು ಜನ ಕೆ ತಪ್ಪಾಗಿ ಅಂದರೆ ಅದನ್ನು ಮಿಸ್ಯೂಸ್ ಮಾಡ್ಕೋತಾರೆ. ಎಷ್ಟೊಂದು ತಾಯಂದಿರು I A S I P S ಆಗಿರೋ ತಾಯಂದಿರು ತಾವು ಹೆಂಗೆ ದುಡ್ದು ಅವ್ರ ಮಕ್ಕಳನ್ನ ಬೆಳೆಸಿದ್ರು ಅನ್ನೋದು ಕೇಳಿ. ತಾಯಿ ಗ್ರೇಟ್ ಯಾಕೆ ಹೇಳಿ, ತನ್ನ ಮಗ ಬೆಳಿಬೇಕು, ಏನೇ ಎಲ್ಲದಕ್ಕೂ ಸಿದ್ಧ ಇರ್ತಾರೆ.
ಹೌದು ಹೌದು ಹೌದು
ಇವೆಲ್ಲ ತಡಿಬೇಕಂದ್ರೆ ನೀವು ನೀವು ಮಾಡಬೇಕಾಗಿರೋದು ಏನಂದ್ರೆ ಫಸ್ಟು ಎಜುಕೇಷನು, ಮೆಡಿಕಲ್ಗೆ ಒತ್ತು ಕೊಡಿ. ಸೊ ತಾನೇ ಯುವಕರು ಕೆಲಸ ಹುಡ್ಕೋತಾರೆ, ನೀವೇನೂ ಕೊಡೋದು ಬೇಡ, ಆಟೋಮೆಟಿಕ್ ನಿಮ್ಗೆ ಟ್ಯಾಕ್ಸ್ ಬರುತ್ತೆ, ಜಿ ಎಸ್ ಟಿ ಬರುತ್ತೆ, ಎಲ್ಲನೂ ಬರುತ್ತೆ, ದೇಶನೂ ಪ್ರಗತಿ ಆಗುತ್ತೆ, ರಾಜ್ಯನೂ ಪ್ರಗತಿ ಆಗುತ್ತೆ, ಎಲ್ಲ ಸೆಕ್ಟ್ರಲ್ಲೂ ನೀವು ಡೆವಲಪ್ಮೆಂಟ್ ಕಾ ಅದು ಬಿಟ್ಬಿಟ್ಟು ಎಲ್ಲ ಸ್ಕೀಮ್ ಕೊಡ್ತಾ ಇದ್ದೀರಾ. ಬಟ್ ನಮ್ಗೆ ಬೇಕಾಗಿರೋದು ಏನಂದ್ರೆ ನಮಗೆ ಆಪರ್ಚುನಿಟೀಸ್ ಬೇಕು, ಸ್ಕೀಮ್ ಅಲ್ಲ. ಮೊದಲು ನೀವು ಆಪರ್ಚುನಿಟೀಸ್ ಕ್ರಿಯೇಟ್ ಮಾಡಿ, ಆಪರ್ಚುನಿಟೀಸ್ ಜೊತೆ ಜೊತೆಗೆ ಒಳ್ಳೆ ಸ್ಕಿಲ್ಡ್ ಪ ಎಜುಕೇಷನ್ ಕೊಡಿ.
ಹೌದು ಹೌದು
ಕಂಪೇರ್ ಟು ಡೆಲ್ಲಿ, ಡೆಲ್ಲಿಲಿ ಇರುವಂಥ ಎಜುಕೇಷನ್ ಇವತ್ತು ಆಪ್ ಯಾಕೆ ನಾವು ಇಷ್ಟ ಆಗುತ್ತೆ ಅಂತಂದರೆ, ಅರವಿಂದ್ ಕೇಜ್ರಿವಾಲ್ ನೀವು ಹೆಂಗೆ ಬೇಕಾದ್ರೂ ಇದು ಮಾಡ್ಬೋದು, ಬಟ್ ಅವರ ಎಜುಕೇಷನ್ ಸಿಸ್ಟಮ್ ಏನಿದೆ ಅಲ್ಲ, ಇವತ್ತು the world class student ವರ್ಗ ಬರ್ತಾ ಇದ್ದಾರೆ. ಯಾಕಂತಂದರೆ ಅವ್ರು ತೊ ನಿಮ್ಮಲ್ಲಿ ಏನಂತಂದರೆ ಒಂದು ಎನ್ ಇ ಪಿ ಮಾಡಿದ್ರು, ಅಲ್ಲಿ ಎನ್ ಇ ಪಿಲಿ ಚೆನ್ನಾಗಿರೋದನ್ನ ನೀವು ತೊಗೊಳ್ಳಿ, ಬೇಡ ಅನ್ನಲ್ಲ, ನೀವು ವಿರೋಧಿಸ್ತೀರೋ ವಿರೋಧಿಸಿ, ಬಟ್ ಅದರಲ್ಲೂ ಒಂದಿಷ್ಟು ಕೆಲವು ಅಂಶಗಳಿದಾವೆ ಚೆನ್ನಾಗಿರೋ, ಅದನ್ನು ಅಡಾಪ್ಟ್ ಮಾಡ್ಕೊಳ್ಳಿ, ಜೊತೆ ಜೊತೆಯಾಗಿ ಬೆಳಿಬೇಕು.
ಅಲ್ಲೂ ಗೊಂದಲ. ಹ್ಞೂ ನಿಜ,
ಅದು ಬಿಟ್ಬಿಟ್ಟು ಅದನ್ನು ವಿರೋಧ ಮಾಡಿದ್ರು ಇವೆಲ್ಲ ಬಿಟ್ಬಿಡಿ. ನೀವು ಫಸ್ಟ್ ನಾವು ಏನು ಮಾಡ್ಬೇಕಂದ್ರೆ ಬಿ ಜೆ ಪಿ ಬಂದರೆ B J P mind set, Congress ಬಂದರೆ ಕಾಂಗ್ರೆಸ್ ಮೈಂಡ್ ಸೆಟ್ ಎಲ್ಲ ಬೇಕಾಗಿರೋದು. ನಮಗೆ ಬೇಕಾಗಿರೋ ಸಿಲೆಬಸ್ಸಲ್ಲಿ ಏನು ಗೊತ್ತಾ, ನಾನು ಹೆಂಗೆ ಬೆಳಿತೀನಿ, ಇದು ಬೇಕು.
ಕರೆಕ್ಟ್, ಎಕ್ಸಾಕ್ಟ್ಲಿ. ಎಕ್ಸ್.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.